ಹಾಯ್ ಹಲೋ ವಿದ್ಯಾರ್ಥಿಗಳೇ, ನಾನು ನಿಮ್ಮ Manjunath sir, Let's Crack Now YouTube channel ವತಿಯಿಂದ. ಪ್ರಿಯ ಸ್ನೇಹಿತರೆ, ನಾನು ನಿಮಗಾಗಿ ಒಂದು ಮತ್ತೊಂದು ಅದ್ಭುತವಾದಂತಹ ಒಂದು ಹೊಸದೊಂದು ಸುದ್ದಿಯನ್ನು ನಿಮ್ಮೊಂದಿಗೆ ಚರ್ಚೆ ಮಾಡಲು ಬಂದಿದ್ದೀನಿ ಸ್ನೇಹಿತರೆ. ಅದೇನಪ್ಪ ಅಂತಂದ್ರೆ, ಯಾರೆಲ್ಲ ವಿದ್ಯಾರ್ಥಿಗಳು ಏಕಲವ್ಯ ಮಾದರಿ ಪರೀಕ್ಷೆಯನ್ನು ಬರೆದಿದ್ರಿ. ಸೊ ಏಕಲವ್ಯ ಮಾದರಿ ಪರೀಕ್ಷೆ ಅಂತಂದ್ರೆ ಪರಿಶಿಷ್ಟ ಪಂಗಡದ ವಸತಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಆ, ಸಂಘದಡಿಯಲ್ಲಿ ನಡೆಸ್ತಕ್ಕಂತಹ ಈ ಏಕಲವ್ಯ ಮಾದರಿ ಶಾಲೆ, ಈ ಶಾಲೆಯ ಪ್ರವೇಶ ಪರೀಕ್ಷೆಯನ್ನು ಯಾರೆಲ್ಲ ವಿದ್ಯಾರ್ಥಿಗಳು ಬರೆದಿದ್ರಿ, ಆ ವಿದ್ಯಾರ್ಥಿಗಳು ಆ ಒಂದು ವಿಲಾ ಇಲಾಖೆಯ ವೆಬ್ಸೈಟ್ನಲ್ಲಿ, ಅಂದ್ರೆ K E K E A ಬೋರ್ಡ್ನವರು ಆ ಒಂದು ಫಲಿತಾಂಶವನ್ನು ನಿನ್ನೆಯ ದಿನವೇ ಅವರು ಪ್ರಕಟಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಅವರ ಒಂದು ಅಧಿಕೃತ ವೆಬ್ಸೈಟನ್ನು ನಾನು ಇಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೀನಿ. ಸೊ ಆ ಒಂದು ಇಲ್- ಇಲಾಖೆ K E K E A ಬೋರ್ಡ್ನವರು ಅವರೇ ತ ಅವರೇ ಒಂದು ಈ ಒಂದು ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಅವರ ಒಂದು ಇಲಾಖೆಯ ನೋಟಿಫಿಕೇಷನ್ ಅಂತೆಯೇ ನಿನ್ನೆಯ ಒಂದು ದಿನದಲ್ಲಿ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ, ಏಕಲವ್ಯ ಮಾದರಿ ವಸತಿ ಶಾಲೆಗಳ ಆರನೇ ತರಗತಿಯ ಪ್ರವೇಶಕ್ಕಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ತಮ್ಮ ಒಂದು ಪರೀಕ್ಷೆಯನ್ನು ಬರೆದಿದ್ರಿ, ಆ ಪರೀಕ್ಷೆಯ ಮೆರಿಟ್ ಲಿಸ್ಟನ್ನು, ಓಕೆ, ಆ ಪರೀಕ್ಷೆಯ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾ ಬಿಡುಗಡೆಯನ್ನು ಮಾಡಿರ್ತಾರೆ ಸ್ನೇಹಿತರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಮೆರಿಟ್ ಲಿಸ್ಟಲ್ಲಿ ಇರ್ತೀರಾ, ಈ ಒಂದು ಮೆರಿಟ್ ಲಿಸ್ಟಲ್ಲಿ ಇರ್ತೀರಾ, ಆ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ಹತ್ತಿರದ ಏಕಲವ್ಯ ಮಾದರಿ ಮಾದರಿ ವಸತಿ ಶಾಲೆಗಳಿಗೆ ಹೋಗಿ, ಏಕಲವ್ಯ ಮಾದರಿ ವಸತಿ ಶಾಲೆಗಳಿಗೆ ಹೋಗಿ ನೀವು ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸ್- ಸಂಜೆ ಐದು ಮೂವತ್ತರ ಒಳಗಾಗಿ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡೆದುಕೊಳ್ಳಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಮೆರಿಟ್ ಲಿಸ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವೆರಡು ಆ, ನಮ್ಮ ಒಂದು Let's Crack Now YouTube ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಈ ಒಂದು ಮೆರಿಟ್ ಲಿಸ್ಟನ್ನು ಹಾಕಿರ್ತೇವೆ. ಏಕಲವ್ಯ ಮಾದರಿ ವಸತಿ ಶಾಲೆಗಳ ಪ್ರವೇಶಕ್ಕಾಗಿ ಇರ್ತಕ್ಕಂತಹ ಒಂದು ಮೆರಿಟ್ ಲಿಸ್ಟ್, ಇದನ್ನು ಕೆ ಇ ಎ ಬೋರ್ಡ್ನವರೇ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತಂದೇನಿದೆಯಲ್ಲ, ಸೊ ಈ ಎಲ್ಲ ಪರೀಕ್ಷೆಗಳನ್ನು ನಡೆಸೋರು ಅವರೇ. ನಮ್ಮ ಮುರಾರ್ಜಿ ಪರೀಕ್ಷೆ ಆಗಿರ್ಬೋದು, ನವೋದಯ ಪರೀಕ್ಷೆ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಗಳನ್ನು ನಡೆಸೋರು ಕರ್ನಾಟಕದಲ್ಲಿ ಕೆ ಇ ಎ ಅಥಾರಿಟಿಯವರೇ ಇರ್ತಾರೆ. ಸೊ ಅವರೇ ಬಿಡುಗಡೆ ಮಾಡಿರ್ತಕ್ಕಂತಹ ಏಕಲವ್ಯ ಮಾದರಿ ವಸತಿ ಶಾಲೆಗಳ ಆ ಒಂದು ಮೆರಿಟ್ ಲಿಸ್ಟ್ ಇಲ್ಲೇ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಇದನ್ನು ಹಾಕಿರ್ತೀವಿ ಸ್ನೇಹಿತರೆ. ಯಾರಿಗೆಲ್ಲ ಬೇಕಾಗ್ತೈತಲ್ಲ ಅವರೆಲ್ಲ ಏನು ಮಾಡ್ಬೋದಪ್ಪ ಅಂತಂದ್ರೆ, ನಮ್ಮ ಯೂಟ್ಯೂಬ್ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಿಂದ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇಲ್ಲಿದೆ ನೋಡ್ರಿ ಆ ಒಂದು ಮೆರಿಟ್ ಲಿಸ್ಟ್. ಓಕೆ, ಮೆರಿಟ್ ಲಿಸ್ಟನ್ನು ನೋಡ್ಕೊಳ್ಬೋದು ನೀವು. ಇಲ್ಲೇನಿದೆಯಪ್ಪ ಅಂತಂದ್ರೆ, ಸೊ ಅವರ ಒಂದು C E T number, Rank number, name of the student, candidate category. Okay, candidate category ಅಂತ ಇದೆಯಲ್ಲ ಸ್ನೇಹಿತರೆ, ಸೊ ಎಸ್ ಟಿ ಎಫ್ ಅಂತ ಇದೆ. ಎಸ್ ಟಿ ಎಫ್ ಅಂತಂದರೆ ಪರಿಶಿಷ್ಟ ಪಂಗಡದ ಹೆಣ್ಣು ಮಗಳು ಅಂತ. ಓಕೆ, ಫೀಮೇಲ್. ಓಕೆ, ಅವಳು ಯಾರಪ್ಪ ಅಂತಂದ್ರೆ ಮೊದಲನೇ ರ್ಯಾಂಕಿನ ಒಂದು ವಿದ್ಯಾರ್ಥಿನಿ ಪ್ರಗತಿ ಪ್ರಗತಿ ಚಂದ್ರಪ್ಪ ಕುಂತೇರ್ ಅಂತಂದು ಈ ಒಂದು ಹೆಸರಿದೆ ವಿದ್ಯಾರ್ಥಿಗಳೇ. ಆ ಒಂದು ವಿದ್ಯಾರ್ಥಿಗೆ ಶುಭವಾಗಲಿ. ಜೊತೆಗೆ ಆ ವಿದ್ಯಾರ್ಥಿ ಆ ವಿದ್ಯಾರ್ಥಿನಿ ಆ ಒಂದು ಏಕಲವ್ಯ ಮಾದರಿ ವಸತಿ ಶಾಲೆಯ ಪ್ರವೇಶವನ್ನು ಪಡೆದುಕೊಳ್ಬೇಕಂತಂದೇಳಿ ವಿನಂತಿಸ್ಕೊಳ್ತಾ, ಸೊ ಇಲ್ಲಿದೆ ನೋಡ್ರಿ, ನಾನು ನಿಮ್ಗೆ ಇವಾಗ ಏನು ಮೇಜರಾಗಿ ಏನು ಹೇಳಕೊಂಟಿದ್ದೀನಪ್ಪ ಅಂತಂದ್ರೆ, ಸೊ ಇಲ್ಲೇ ಕೆಟಗರಿ ಅಂತ ಇದ್ದಲ್ಲೇ ಎಸ್ ಟಿ ಎಫ್ ಅಂತ ಇದ್ದರೆ ಮೇಲ್ ಅಂತಂದು ಹೇಳಿ, ಎಸ್ ಟಿ ಎಮ್ ಅಂತಂದಿತ್ತಂದ್ರೆ ಅದು ಫೀಮೇಲ್ ಅಂತಂದು ಹೇಳಿ. ಸೊ ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಒಂದೆರಡು ಏನಾಗಿದವಪ್ಪ ಅಂತಂದ್ರೆ ಸ್ಪೆಷಲ್ ಕೆಟಗರಿಗಳು ಬಂದದವ. ಆ ಸ್ಪೆಷಲ್ ಕೆಟಗರಿಗಳಿಗೆ ನೋಡಲಿ ಎಸ್ ಟಿ ಎಮ್ ಬಿ ಅಂತ ಇದೆ, ಹೌದಾ? ಎಸ್ ಟಿ ಎಮ್ ಬಿ ಅಂತಂದ್ರೆ ಮತ್ತೆ ನೀವೇನು ಇದನ್ನ ಮಾಡೋಕೆ ಹೋಗ್ಬ ಹೋಗಬೇಡಿ. ಸೊ ಅದು ಏನಪ್ಪ ಅಂತಂದ್ರೆ ಸ್ಪೆಷಲ್ ಕೆಟಗರಿ, ಸ್ಪೆಷಲ್ ರಿಸರ್ವೇಷನ್ ಅದು. ಏನಪ್ಪ ಅಂತಂದ್ರೆ ಸೊ ಇವಾಗ ವಿಧವೆಯರ ಮಕ್ಕಳು ಇರ್ತವು, ಸೊ ದೇವದಾಸಿಯರ ಮಕ್ಕಳು ಇರ್ತಾರೋ, ಸೊ ಜೊತೆಗೆ ಏನಪ್ಪ ಅಂತಂದ್ರೆ ತಂದೆ ತಾಯಿ ಇಲ್ದಕ್ಕಂತಹ ಮಕ್ಕಳು ಇರ್ತಾವು, ಸೊ ಹ್ಯಾಂಡಿಕ್ಯಾಪ್ಟ್ ಸ್ಟೂಡೆಂಟ್ಸ್ಗಳಿರ್ತಾವು. ಸೊ ಅಂಥ ಎಲ್ಲ ಮಕ್ಕಳಿಗಾಗಿ ಏನು ಮಾಡಿದಾರಪ್ಪ ಅಂತಂದ್ರೆ ಸ್ಪೆಷಲ್ ಕೆಟಗರಿಯನ್ನು ಕೊಟ್ಟಿದ್ದಾರೆ. ಸೊ ಆ ಎಲ್ಲ ಮಕ್ಕಳು ಸಹಿತ ಈ ಒಂದು ಏಕಲವ್ಯ ಮಾದರಿ ವಸತಿ ಶಾಲೆಯ ಪ್ರವೇಶವನ್ನು ಪಡೆದುಕೊಳ್ಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯನ್ನು ಬರೆದಿದ್ರಿ, ಯಾರೆಲ್ಲ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೆದಿದ್ರಿ, ಆ ಎಲ್ಲ ವಿದ್ಯಾರ್ಥಿಗಳು ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಜಿಲ್ಲೆಯ ಹತ್ತಿರದ ನಿಮ್ಮ ಜಿಲ್ಲೆಯ ಹತ್ತಿರದ ಏಕಲವ್ಯ ಮಾದರಿ ವಸತಿ ಶಾಲೆಗೆ ಹೋಗಿ ಅಲ್ಲಿ ನಿಮ್ಮ ಪ್ರವೇಶವನ್ನು ಖಚಿತಪಡಿಸ್ಕೊಳ್ಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳು ಆ ಒಂದು ಪ್ರವೇಶವನ್ನು ಖಚಿತಪಡಿಸ್ಕೊಂಡು, ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.